ನಮ್ಮ ಚಿಕ್ಕಬಳ್ಳಾಪುರ ಜನತೆಗೆ ಒಂದು ಒಳ್ಳೆಯ ವಿಶೇಷವಾದಂಥ ಸುದ್ದಿ ಕೊಡಬೇಕು ಅಂತ ನಿಮಗೆ ಕರೆಸಿದ್ದೆ ನೀವು ಬಂದಿದ್ದಕ್ಕೆ ತುಂಬ ಹೃದಯಪೂರ್ವಕವಾದ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ ಈಗ ಇತ್ತೀಚೆಗೆ ನಾನು ಏನೇ ಡಿಸಿಷನ್ ಮಾಡಿದ್ರೂ ಅದರಲ್ಲಿ ಒಂದು ಸೆನ್ಸೇಷನಲ್ ಮ್ಯಾಟ್ರ್ ಇರುತ್ತೆ ಏನೇ ಡಿಸಿಷನ್ ಮಾಡಿದ್ರು ಎಲ್ಲರೂ ಸ ಏನು ಹೇಳ್ತಾರೆ ಒಂದು ಸೀಸನಲ್ ಪಾಲಿಟಿಷಿಯನ್ ಅಪ್ಪ ಅಂತ ಹೇಳ್ತಾರೆ ಸೀಸನಲ್ ಪಾಲಿಟಿಷನ್ ಅಲ್ಲಿರ್ತಾರೆ ಇಲ್ಲಿರ್ತಾರೆ ಅಂದರೆ ಇಟ್ ಈಸ್ ಎ ಒಂದು ಡಿಪ್ಲೊಮ್ಯಾಟಿಕ್ಕಾಗಿ ಚಿಕ್ಕಬಳ್ಳಾಪುರ ಅಭಿವೃದ್ಧಿಗೆ ಯಾರು ಚೆನ್ನಾಗಿ ಕೆಲಸ ಮಾಡ್ತಾರೋ ಅವ್ರ ಜೊತೆಯಲ್ಲಿರಬೇಕು ಅಂತ ಅವ್ರ ಜೊತೆಯಲ್ಲಿರಬೇಕು ಅನ್ನೋದೇ ನನ್ನ ಆಸೆ ಅಕಸ್ಮಾತು ಆಗ್ತಾರೆ ಜನಪ್ರತಿನಿಧಿಗಳಾಗ್ತಾರೆ ಅವರಿಂದ ನಮ್ಮ ಚಿಕ್ಕಬಳ್ಳಾಪುರ ಒಳ್ಳೆಯದಾಗಬೇಕು ಅನ್ನೋದು ಏಕೈಕ ದೃಷ್ಟಿ ಅದರಲ್ಲಿ ವಿಚ್ ಈಸ್ ಬೆಸ್ಟ್ ಅನ್ನೋದು ಒಂದು ಡಿಸಿಷನ್ ಮೇಕಿಂಗ್ ಮೇಲೆ ನಾನು ಮಾಡ್ತೀನಿ ಈಗ ನೋಡಿ ಫಾರ್ ಎಕ್ಸಾಂಪಲ್ ನಾಳೆ ಪಿ ಎಲ್ ಡಿ ಬ್ಯಾಂಕ್ ಎಲೆಕ್ಷನ್ ಇದೆ ಈ ಚಿಕ್ಕಬಳ್ಳಾಪುರ ತಾಲೂಕಿನಲ್ಲಿ ಪಿ ಎಲ್ ಡಿ ಬ್ಯಾಂಕ್ನ ಪ್ರಾರಂಭ ಮಾಡಿದ್ದು ದಿವಂಗತ ಕೆ ಬಿ ಪಿಳ್ಳಪ್ಪನವರು ಆ ಪಿ ಎಲ್ ಡಿ ಬ್ಯಾಂಕು ಪಿಳ್ಳಪ್ಪನವ್ರ ಬ್ಯಾಂಕೇ ಅಂತ ಹೆಸರುವಾಸಿ ಆಗಿತ್ತು ಅವರ ಜೀವನ ಎಲ್ಲ ಕಂಪ್ಲೀಟ್ ಪಿ ಎಲ್ ಡಿ ಬ್ಯಾಂಕ್ನಲ್ಲೇ ಆಯಿತು ಸೊ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಪಾಪ ಬಡವ್ರನ್ನ ಮೇಲೆ ಕೆತ್ತೋದಕ್ಕೆ ಪಿ ಎಲ್ ಡಿ ಬ್ಯಾಂಕ್ ವತಿಯಿಂದ ಎಲ್ಲನೂ ಸುಮಾರು ಜನಕ್ಕೆ ದ್ರಾಕ್ಷಿ ಲೋನ್ಗಳು ಕೊಡಿಸಿ ಆ ಜನತೆ ನೋಡ್ಕೊಂಡು ಬರ್ತಾ ಇದ್ದಂಥ ರೈತರನ್ನ ಇನೋವಾ ಕಾರುಗಳಲ್ಲಿ ಬರೋ ಥರ ಮಾಡಿದ್ದು ಅಂದರೆ ಕೆ ಬಿ ಪಿಳ್ಳಪ್ಪನವರು ಈ ಕೆ ಬಿ ಪಿಳ್ಳಪ್ಪನವರು ಅವರ ಜೀವನನೇ ಪಿ ಎಲ್ ಡಿ ಬ್ಯಾಂಕು ಈ ಕಿ ಪಿಳ್ಳಪ್ಪನವರ ಗರಡಿಯಲ್ಲಿ ಬಹಳಷ್ಟು ಜನ ಲೀಡರ್ಗಳಾಗಿದ್ದಾರೆ ಬಹಳಷ್ಟು ಯಂಗ್ ಲೀಡರ್ಸ್ ಇವಾಗ ಅವರೆಲ್ಲನೂ ಫಾರ್ ಎಕ್ಸಾಂಪಲ್ ನೋಡಿ ಅಧ್ಯಕ್ಷರಾಗಿ ಪಟೇಲ್ ಮುನ್ರೆಡ್ಡಿ ಇದ್ದರು ಜಿ ಆರ್ ನಾರಾಯಣಸ್ವಾಮಿ ಇದ್ದರು ಕೆ ಬಿ ಪಿಳ್ಳಪ್ಪನವರಿದ್ದರು ಆಮೇಲೆ ಎಸ್ ಎ ಮರಿಯಪ್ಪನವರಿದ್ದರು ಜಿ ಆರ್ ನಾರಾಯಣಸ್ವಾಮಿ ಇದ್ದರು ವೈ ವಿ ನರಸಿಂಹಯ್ಯನವರಿದ್ದರು ಆಮೇಲೆ ಎನ್ ಎಲ್ವಳ್ಳಿ ಎನ್ ರಮೇಶ್ನವರಿದ್ದರು ಆಮೇಲೆ ಕೆ ಪಿ ಬಚ್ಚೇಗೌಡ್ರಾಗಿದ್ದರು ಆಮೇಲೆ ನಮ್ಮ ಲಾಯರ್ ನಾರಾಯಣಸ್ವಾಮಿ ಕಮ್ಗೂಟಳ್ಳಿ ಇವರೆಲ್ಲನೂ ಒಳ್ಳೆಯ ಕೆಲಸಗಳು ಮಾಡಿದ್ದಾರೆ ಇವರೆಲ್ಲ ಒಳ್ಳೆ ಕೆಲಸ ಮಾಡಿದ್ದಾರೆ ಇವತ್ತು ಪಿ ಎಲ್ ಡಿ ಬ್ಯಾಂಕು ಈ ಲೆವೆಲ್ಗೆ ಬಂದಿದೆ ಅಂದರೆ ಓನ್ಲಿ ಬಿಕಾಸ್ ಆಫ್ ದೀಸ್ ಪ್ರೆಸಿಡೆಂಟ್ಸ್ ವಾಟ್ ಡನ್ ದೇರ್ ಆರ್ ಪ್ರಾಮ್ಟ್ ವರ್ಕ್ ಅದರಿಂದ ಈಗ ನೋಡಿ ಆರ್ಮರ್ ಆಫ್ ಗಾರ್ಡ್ನಲ್ಲಿ ಒಂದು ಎಕ್ಸಾಂಪಲ್ ಇದೆ ಆರ್ಮರ್ ಆಫ್ ಗಾರ್ಡನ್ ಅಂತ ಏನಂತ ಅಂದ್ರೆ ಅರ್ಥ ಅಂದರೆ ಒಂದು ಕಮ್ಯುನಿಟಿ ದೇವ್ರನ್ನ ಪೂಜೆ ಮಾಡ್ತಾಯಿರ್ತಾರೆ ಒಂದು ಕಮ್ಯುನಿಟಿ ದೇವ್ರನ್ನ ಪೂಜೆ ಮಾಡ್ತಾ ಇರ್ತಾರೆ ಅಂತ ದೇವ್ರನ್ನ ಎಸ್ಕೇಪ್ ಮಾಡ್ಕೊಂಡು ಎತ್ಕೊಂಡು ಹೋಗಿಬಿಡ್ತಾರೆ ಇದರಲ್ಲಿ ಏನೋ ವಜ್ರ ಇದೆ ಇದರಲ್ಲಿ ಏನೋ ಸ್ಪೆಷಲ್ ಸೂಪರ್ ಪವರ್ ಇದೆ ಅಂತ ಬೇರೆ ಯಾರೋ ಒಂದು ಆ ವಿಗ್ರಹನ ತಗೊಂಡು ಹೋಗಿಬಿಡ್ತಾರೆ ಅದನ್ನು ತಿರುಗಿ ಕಷ್ಟಪಟ್ಟು ಎಲ್ಲರೂ ಸೇರಿ ತಿರುಗಿ ಅವ್ರ ಮೇಲೆ ಒಂಥರ ಯುದ್ಧ ಮಾಡಿ ಅದನ್ನು ವಿಗ್ರಹನ ತಗೊಂಡು ಬಂದು ಮತ್ತೆ ಆ ದೇವಸ್ಥಾನದಲ್ಲಿ ಇನ್ಸ್ಟಾಲ್ ಮಾಡ್ತಾರೆ ಅದೇ ರೀತಿ ಸುಮಾರು ಎರಡು ಸಾವಿರದ ಹದಿಮೂರರಲ್ಲಿ ಹೋದಂಥ ಪಿ ಎಲ್ ಡಿ ಬ್ಯಾಂಕ್ ಇವ್ರ ಕೈಯಿಂದ ಯಾರೋ ನಮ್ಮ ಕೆ ಬಿ ಪಿಳ್ಳಪ್ಪನವರ ಗ್ಯಾಂಗ್ ಏನಿದೆ ಅವ್ರ ಕೈಯಿಂದ ಬೇರೆಯವ್ರ ಕೈಗೆ ಹೋಯಿತು ಈ ಡೆವಲಪ್ಮೆಂಟ್ ವಿಷಯದಲ್ಲಿ ಈಗ ನೋಡಿ ಈಗ ಒಂದು ಶಾಪಿಂಗ್ ಕಾಂಪ್ಲೆಕ್ಸನ್ನು ಮಾಡಿದ್ರು ಕಾಂಪ್ಲೆಕ್ಸ್ ದೊಡ್ಡ ಕಾಂಪ್ಲೆಕ್ಸು ಅದೆರಡೂ ಪರ್ಫಾರ್ಮೆನ್ಸ್ ಇಲ್ಲದೆ ಮುಚ್ಕೊಂಡು ಹೋಗಿಬಿಟ್ಟಿದ್ದಾರೆ ದಟ್ ಮೀನ್ಸ್ ಟು ಸೇ ರಾಂಗ್ ಡಿಸಿಷನ್ ಅಂತ ಅರ್ಥ ಆಯ್ತಾ ಇದು ಎಕ್ಸಾಂಪಲ್ ಕೆಳಗೆ ಎರಡು ಟೀ ಜ್ಯೂಸ್ ಅಂಗಡಿ ಇದ್ದವನು ಅವನು ರಾತ್ರೋ ರಾತ್ರಿ ಓಡ್ಬಿಟ್ಟ ಮೇಲೆ ಏನೋ ಅಂದಾನೆ ಅದೇನೋ ಬಿಗ್ಡೇನೋ ಅದ್ಯಾವುದೋ ಒಂದು ಮಾಲೇನೋ ಮಾಡಿದ್ರು ಅವನು ಹೇಳ್ದೆ ಕೇಳಿದೆ ಓಡೋಗಿ ಓಡೋಗಿಬಿಟ್ಟ ಸೊ ದಟ್ ಮೀನ್ಸ್ ಟು ಸೇ ಅವರು ಪರ್ಫಾರ್ಮೆನ್ಸು ರಾಂಗ್ ಡೈರೆಕ್ಷನ್ನು ಅಂತ ನಾನು ಅಂದ್ಕೊಳ್ತೀನಿ ಸೊ ಅದರಿಂದ ಈಗ ಪಿಳ್ಳಪ್ಪನವರ ಹೆಸರು ಹೇಳಿಕೊಂಡು ಬೆಳೆದಂಥ ಈ ಬ್ಯಾಂಕು ಕೈಗೆ ತಗೊಂಡದ್ದು ಏಕೈಕ ಎಲ್ಲರ ಈ ಹಿಂದೆ ಆಗಿರ್ತಕ್ಕಂಥ ಎಲ್ಲ ಅಧ್ಯಕ್ಷರ ಪ್ರೈಮರಿ ಡ್ಯೂಟಿ ನಂಬರ್ ಒನ್ ಪಿಳ್ಳಪ್ಪನ ಇನ್ಕ್ಲೂಡಿಂಗ್ ನಾನು ಗೆರಡಿಯಲ್ಲೇ ಬೆಳೆದಿದ್ದು ಸ್ವಾಮಿ ನಾನು ಕೂಡ ಎಮ್ ಎಲ್ ಎ ಆಗಿದ್ದು ಓನ್ಲಿ ಬಿಕಾಸ್ ಆಫ್ ಪಿಳ್ಳಪ್ಪನವರಿಂದನೇ ನಾನು ಎಮ್ ಎಲ್ ಎ ಆಗಿದ್ದು ಅಂತ ಈಗ ಆ ಪಿ ಎಲ್ ಡಿ ಬ್ಯಾಂಕನ್ನ ಕೈಗೆ ತಗೊಳೋದಕ್ಕೆ ನಮ್ಮ ಚಿಕ್ಕಬಳ್ಳಾಪುರದಲ್ಲಿರ್ತಕ್ಕಂಥ ಎಲ್ಲ ರೈತರು ಒಂದು ಓದ್ ತಗೊಳ್ಬೇಕು ಒಂದು ಪ್ರಾಮಿಸ್ ಒಂದು ಡಿಸಿಷನ್ ಮೇಕಿಂಗ್ ಸುಮಾರು ಹತ್ತು ಹನ್ನೊಂದು ವರ್ಷದಿಂದ ಹಿಂದೆ ನಮ್ಮ ಕೈ ತಪ್ಪಿದಂಥ ಪಿ ಎಲ್ ಡಿ ಬ್ಯಾಂಕ್ನ ಈ ಸಲ ನಮ್ಮ ಬಚ್ಚೇಗೌಡ ಕೆ ಪಿ ಬಚ್ಚೇಗೌಡರು ಯಲ್ವಳ್ಳಿ ರಮೇಶು ಲಾಯರ್ ನಾರಾಯಣಸ್ವಾಮಿ ಇವರೆಲ್ಲ ಪಿಳ್ಳಪ್ಪನವ್ರ ಶಿಷ್ಯರು ಯಾರ್ಯಾರಿದ್ದಾರೆ ಅವ್ರ ಕೈಗೆ ಮತ್ತೆ ಬರೋದಕ್ಕೆ ಶಪಥ ಮಾಡಿ ಬ್ಯಾಂಕ್ನ ತಗೊಳೋದಕ್ಕೆ ಇವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪರವಾಗಿ ಕಾಂಗ್ರೆಸ್ ಪರವಾಗಿ ಕಂಟೆಸ್ಟ್ ಮಾಡಿರ್ತಕ್ಕಂಥ ಎಲ್ಲ ಅಭ್ಯರ್ಥಿಗಳಿಗೆ ಅತಿ ಹೆಚ್ಚಿನ ಮತಗಳನ್ನು ಕೊಟ್ಟು ಪಿ ಎಲ್ ಡಿ ಬ್ಯಾಂಕ್ನ ಮತ್ತೆ ಕೆ ಪಿ ಪಿಳ್ಳಪ್ಪನವರ ಹೆಸರು ಇವಾಗ ಹೆಂಗೋ ಅವರು ವಿಗ್ರಹ ಅಲ್ಲಿ ಮಾಡಿದ್ದಾರೆ ಆ ಹೆಸರು ಕೂಡ ಇದೆ ಕಂಟಿನ್ಯೂಸ್ ಆಗೋಕ್ಕೆ ನಾನು ನಮ್ಮ ರೈತರಲ್ಲಿ ಅವ್ರ ವೋಟರ್ಸ್ನಲ್ಲಿ ಮನವಿ ಮಾಡ್ತಾಯಿದ್ದೆ ಇದಕ್ಕೆ ಪೂರ್ವಕವಾಗಿ ನಮ್ಮ ಶಾಸಕರು ಪ್ರದೀಪ್ ಈಶ್ವರು ನಿನ್ನೆ ಒಳ್ಳೆ ಕೃಷ್ಣದೇವರಾಯರ್ದು ಒಳ್ಳೆ ಪ್ರೊಸೆಷನ್ ಮಾಡಿದ್ರು ನವೀನ್ ಕಿರಣ್ ನಮ್ಮ ಪ್ರದೀಪ್ ಈಶ್ವರು ಎಲ್ಲ ಜಂಟಿಯಾಗಿ ಒಳ್ಳೆ ಪ್ರೊಸೆಷನ್ ಮಾಡಿದ್ರು ಇಟ್ಸ್ ಗುಡ್ ಸೈನ್ ಆಫ್ ಚಿಕ್ಕಬಳ್ಳಾಪುರ್ ಗುಡ್ ಸೈನ್ ಆಫ್ ಚಿಕ್ಕಬಳ್ಳಾಪುರ ಒಂದು ಕಡೆ ನವೀನ್ ಕಿರಣ್ ಒಂದು ಕಡೆ ಪ್ರದೀಪ್ ಈಶ್ವರ್ ಎಲ್ಲರನ್ನು ಪ್ರೊಸೆಷನ್ ಮಾಡಿದ್ರೆ ಜನನೂ ಅಷ್ಟೇ ತುಂಬ ಹೃದಯದ ಸ್ವಾಗತ ಮಾಡಿ ಅವ್ರನ್ನ ಇದು ಕಳಿಸಿದ್ದಾರೆ ಸೊ ಈ ದಿಕ್ಸೂಚಿ ಈಗ ನೋಡಿ ಕೆಲವರೆಲ್ಲ ನೀವು ಆಲ್ರೆಡಿ ಮೂರು ಯುನಾನಿಮಸ್ಸನ್ನು ಆಗಿದೆ ಯುನಾನಿಮಸ್ ಆಗಿದೆ ಅವರು ಮೆಜಾರಿಟಿ ನಮ್ಮ ಬಚ್ಚಗೌಡರು ಮತ್ತು ಎಮ್ ಎಲ್ ಎ ಅವ್ರ ಪರವಾಗಿ ಬರ್ತಕ್ಕಂಥ ಚಾನ್ಸಸ್ ಇದೆ ನೂರಕ್ಕೆ ನೂರು ಪರ್ಸೆಂಟು ಈ ಸಲ ಪಿ ಎಲ್ ಡಿ ಬ್ಯಾಂಕು ಕೆ ಪಿ ಬಚ್ಚೇಗೌಡರು ಕೈಗೆ ಬರೋದರಲ್ಲಿ ಅನುಮಾನನೇ ಇಲ್ಲ